ನಮಸ್ಕಾರ. ಈ ಮಂತ್ರ ಹೇಳ್ತಾ ಇದ್ದರೆ ಸಾಕು, ಸೈಟು, ಮನೆ, ಅಪಾರ್ಟ್ಮೆಂಟು, ಜಮೀನು, ಮತ್ತು ನಿಮ್ಮದೇನಾದರೂ ಸ್ಕೂಲು, ಕಾಲೇಜುಗಳು, ಇನ್ಸ್ಟಿಟ್ಯೂಷನ್ಸು ಏನಾದರೂ ಇದ್ದರೆ ಖಂಡಿತವಾಗ್ಲೂ ಮಾರಾಟ ಮಾಡಬೇಕು. ಬೇಗ ಹೋಗ್ತಿಲ್ಲ ನಮ್ಮ ಸೈಟು, ಬೇಗ ತಗಂತಿಲ್ಲ, ನಮ್ಮ ಮನೆ ಮಾರಾಟ ಮಾಡೋಕ್ಕೆ ಇಟ್ಟಿದ್ದೀವಿ, ತಗಂತಿಲ್ಲ, ಬ್ರೋಕರ್ಗೆಲ್ಲ ಹೇಳಿ ಕಮಿಷನ್ನೆಲ್ಲ ಮಾತಾಡ್ಬಿಟ್ಟಿದ್ದೀವಿ, 1% 2% ಕಮಿಷನ್ ಕೊಡ್ತೀನಿ ಅಂದರೂ ಯಾರೂ ಬರ್ತಾ ಇಲ್ಲ ಅಂತ ಮಾತಾಡ್ತಿರ್ತೀರ ನೀವು. ಮತ್ತು ಜಮೀನಿದೆ, ಜಮೀನು ಸೇಲ್ಗಿಟ್ಟಿದ್ದೀನಿ, ಒಳ್ಳೆ ಲಾಭ ಬರ್ತಿಲ್ಲ, ಅಪಾರ್ಟ್ಮೆಂಟು ಸೇಲ್ಗಿಟ್ಟಿದ್ದೀನಿ, ಯಾರೂ ಬರ್ತಿಲ್ಲ, ನಮ್ಮದು ಸ್ಕೂಲಿದೆ, ನಮ್ಮದು ಕಾಲೇಜಿದೆ, ಬೇಗ ಮಾರಾಟ ಮಾಡಬೇಕು, ವರ್ಷಾನುಗಟ್ಲೆಯಿಂದ ಪ್ರಯತ್ನ ಪಡ್ತಿದ್ದೀವಿ, ಸೈಟ್ ಸೇಲ್ ಆಗ್ತಿಲ್ಲ, ಮನೆ ಸೇಲ್ ಆಗ್ತಿಲ್ಲ, ಜಮೀನುಗಳು ಸೇಲ್ ಆಗ್ತಿಲ್ಲ, ಅಪಾರ್ಟ್ಮೆಂಟ್ ಸೇಲ್ ಆಗ್ತಿಲ್ಲ, ನಮ್ಮ ಸ್ಕೂಲಿದೆ, ನಮ್ಮದು ಕಾಲೇಜಿದೆ, ಯಾರೂ ಬರ್ತಾ ಇಲ್ಲ, ಒಳ್ಳೆ ರೇಟಿಗೆ ಸಿಗ್ತಾ ಇಲ್ಲ ಅಂತಂದ್ಬಿಟ್ಟು ಯೋಚನೆ ಮಾಡ್ತಾ ಇರ್ತೀರ ನೀವು. ಅದಕ್ಕೆ ಈ ಮಂತ್ರ ಹೇಳ್ತಾ ಇದ್ದರೆ ಸಾಕು, ಖಂಡಿತವಾಗ್ಲೂ ಎಲ್ಲ ಮಾರಾಟ ಆಗೇ ಆಗುತ್ತೆ. ಯಾವುದದು ಮಂತ್ರ, ಯಾವ ಟೈಮಲ್ಲಿ ಪಠಿಸ್ಬೇಕು, ವಿಡಿಯೋನ ಪೂರ್ತಿ ನೋಡಿ ಹೇಳ್ತಾ ಹೋಗ್ತೀನಿ. ಮೊದಲು ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ನೋಡಿ, ನಿಮ್ಮದು ಸಪೋಸ್ ಸೈಟ್ ಸೇಲ್ ಮಾಡಬೇಕಪ್ಪ ಅಂತಂದರೆ ಆ ಫೇಸ್ ಯಾವುದನ್ನ ಇರಲಿ, ಪಶ್ಚಿಮದ್ದನ್ನು ಇರಲಿ, ದಕ್ಷಿಣದ್ದನ್ನು ಇರಲಿ, ಉತ್ತರ ಫೇಸಿಂಗ್ ಇರಲಿ, ಪೂರ್ವ ಫೇಸಿಂಗ್ ಇರಲಿ, ಆ ಸೈಟಿಂದು ಮಧ್ಯಭಾಗದ, ಆ ಸೈಟ್ನ ಮಧ್ಯಭಾಗದ ಅಂದರೆ ಬ್ರಹ್ಮಸ್ಥಾನದ ಒಂದು ಇಡಿಯಷ್ಟು ಮಣ್ಣು, ಮಧ್ಯಭಾಗದ್ದು ಒಂದು ಇಡಿಯಷ್ಟು ಮಣ್ಣು ತಗೊಂಡು ಮನೆಗೆ ಬರಬೇಕಾಗುತ್ತೆ. ಅದನ್ನು ಪ್ರತಿ ಗುರುವಾರ ಗುರುವಾರ ರಾತ್ರಿ 12 ಗಂಟೆಗೆ, ಪ್ರತಿ ಗುರುವಾರ ಗುರುವಾರ ಮಧ್ಯರಾತ್ರಿ 12 ಗಂಟೆಗೆ, ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ, ಮಧ್ಯರಾತ್ರಿ 12 ಗಂಟೆಗೆ ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ. ಆ ಮಣ್ಣನ್ನ, ಸೈಟ್ನ ಮಣ್ಣು, ಬ್ರಹ್ಮಸ್ಥಾನದ ಮಣ್ಣು ಒಂದು ಬೌಲಲ್ಲಿ, ತಾಮ್ರದ ಬೌಲಲ್ಲಿ ಇಟ್ಬಿಟ್ಟು ನೀವು ಕನಕಧಾರ ಸ್ತೋತ್ರನ 7 ಬಾರಿ ಪಠಣೆ ಮಾಡಬೇಕು, ಅಥವಾ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರನ 7 ಬಾರಿ ಪಠಣೆ ಮಾಡಬೇಕು. ಒಂದು. ಎರಡನೇದು, ಮನೆ ಸೇಲ್ ಆಗಬೇಕು, ಅಪಾರ್ಟ್ಮೆಂಟ್ ಸೇಲ್ ಆಗಬೇಕು ಅಂದರೆ ಆ ಮನೆದೊಂದು ಫೋಟೋ ಹೊಡ್ಕೊಬೇಕು ನೀವು.
ಆ ಮನೆಯದೊಂದು ಫೋಟೋ ಕ್ಲೀನಾಗಿ ಹೊಡ್ಕೊಂಡು, ಆ ಮನೆ ಫೋಟೋ ಹೊಡ್ಕೊಂಡು ಪ್ರಿಂಟೌಟ್ ಹಾಕ್ಸ್ಕೊಬೇಕು. ಪ್ರಿಂಟೌಟ್ ಹಾಕ್ಸ್ಕೊಂಡಿರ್ತೀರಲ್ಲ, ಆ ಪ್ರಿಂಟೌಟ್ ಹಾಕ್ಸ್ಕೊಂಡು ಅದ್ರ ಹಿಂದ್ಗಡೆ ಗ್ರೀನ್ ಪೆನ್ನಲ್ಲಿ ಬರಿಬೇಕು, ಈ ಮನೆ ಅತಿ ಶೀಘ್ರವಾಗಿ ಮಾರಾಟ ಆಗಿ ನನಗೆ ಇದರಿಂದ ಲಾಭ ಬರಬೇಕು ಅಂತ ಗ್ರೀನ್ ಪೆನ್ನಲ್ಲಿ ಬರೆದುಬಿಟ್ಟು, ಮನೆ ಆಗ್ಬೋದು, ಅಪಾರ್ಟ್ಮೆಂಟ್ ಆಗ್ಬೋದು, ಜಮೀನು ಆಗ್ಬೋದು, ಸ್ಕೂಲ್ ಆಗ್ಬೋದು, ಕಾಲೇಜು ಆಗ್ಬೋದು, ಫೋಟೋ ಹೊಡಿಬೇಕು, ಪ್ರಿಂಟೌಟ್ ಹಾಕ್ಸ್ಬೇಕು, ಒಂದು ಫೋಟೋನ ಹಿಂದ್ಗಡೆ ಬರಿಬೇಕು ಗ್ರೀನ್ ಪೆನ್ನಲ್ಲಿ ಬರೆದು. ಪ್ರತಿ ಗುರುವಾರ ಗುರುವಾರ ರಾತ್ರಿ 12 ಗಂಟೆಗೆ, ಮಧ್ಯರಾತ್ರಿ ಪ್ರತಿ ಗುರುವಾರ ಗುರುವಾರ ಕಂಪಲ್ಸರಿ ಮಾಡಬೇಕು. ಮಧ್ಯರಾತ್ರಿ 12 ಗಂಟೆಗೆ ಅಂದರೆ ಶುಕ್ರವಾರಕ್ಕೆ ಬೀಳುತ್ತೆ. ಫೋಟೋ ಇಟ್ಟು ಅಲ್ಲಿ ನೀವು 7 ಬಾರಿ ಕನಕಧಾರ ಸ್ತೋತ್ರ ಅಥವಾ ಶ್ರೀ ಲಕ್ಷ್ಮೀನಾರಾಯಣ ಹೃದಯ ಸ್ತೋತ್ರ 7 ಬಾರಿ ಪಠಣೆ ಮಾಡಬೇಕು. ಈ ರೀತಿ ಕಂಟಿನ್ಯೂಯಸ್ ಪ್ರೊಸೆಸ್ ಇಟ್ಕೊಬೇಕು. ಬರೀ ಒಂದು ವಾರ, 2 ವಾರ, 3 ವಾರ, 4 ವಾರ ಮಾಡಿದರೆ ಆಗಲ್ಲ. ಕಂಟಿನ್ಯೂಯಸ್ ಪ್ರೊಸೆಸ್ ಪ್ರತಿ ಗುರುವಾರ ಗುರುವಾರ ರಾತ್ರಿ 12 ಗಂಟೆಗೆ ಇದು ಕಂಟಿನ್ಯೂಯಸ್ ಪ್ರೊಸೆಸ್ ಇಟ್ಕೊಬೇಕು. ಮತ್ತು ನಿಮ್ಮದು ಹ್ಯಾಂಗಲಲ್ಲಿ ನೀವು ಮಾರಾಟ ಮಾಡ್ಕೊಳ್ಳಿ. ಕಮಿಷನ್ ಕೊಡ್ತಿರೋ ಬ್ರೋಕರ್ಸುಗಳಿಗೆ ಅಥವಾ ನೀವೇ ಕಮಿಷನ್ ಇಸ್ಕೊಂಡು ಮಾರ್ಕಂತೀರೋ ಅದು ನಿಮಗೆ ಬಿಟ್ಟರೆ ಅದು. ಈಗ ನಿಮ್ಮದೇನೋ ಒಂದು ಸೈಟ್ ಇರುತ್ತೆ, ಟೋಟಲ್ 1 ಕೋಟಿಗ 80 ಲಕ್ಷಕ್ಕೋ 60 ಲಕ್ಷಕ್ಕೋ ಹೇಳ್ತಿರ್ತೀರ ಇದು ಅಂತ. ಕಡಿಮೆ ಮಾಡಬೇಕು, ಮಾರಾಟ ಮಾಡ್ಕೊಬೇಕು. ಬಿಟ್ಟುಬಿಟ್ಟು ಒಂದೇ ರಿಜಿಡ್ಡಾಗಿ ಕುತ್ಕೊಂಡ್ರೆ ಆಗಲ್ಲ. ಈಗ ಒಂದು ಮನೇನ, ಜಮೀನು, ಲ್ಯಾಂಡು, ಅಪಾರ್ಟ್ಮೆಂಟು ಏನೋ 1 ಕೋಟಿಗೋ 2 ಕೋಟಿಗೋ 3 ಕೋಟಿಗೋ ಮಾರಬೇಕು ಅಂತ ಇರ್ತೀರ. ಅವ ನೀವು ಕಡಿಮೆ ಮಾಡ್ಕೊಬೇಕು. ಸಪೋಸ್ 2 ಕೋಟಿ ಮನೆ ಅಂತ ಹೇಳಿದರೆ 1.5 ಲಕ್ಷಕ್ಕೆ ಬಂದರೆ ಕೊಡ್ತೀನಿ, ರೆಡಿ ಇರಬೇಕು, ಕೊಡ್ತಾ ಇರಬೇಕಷ್ಟೇ. ಇದು ನಮ್ಮ ಜ್ಯೋತಿಷ್ಯದ ಮುಖಾಂತರ ಪರಿಹಾರ ಕೊಟ್ಟಿದ್ದೀನಿ. ಮಾಡಿಕೊಂಡು ಸೈಟನ್ನು ಮಾರ್ಕೊಳ್ಳಿ, ಮನೆಯನ್ನು ಮಾರ್ಕೊಳ್ಳಿ, ಅಪಾರ್ಟ್ಮೆಂಟನ್ನು ಮಾರ್ಕೊಳ್ಳಿ, ಜಮೀನನ್ನು ಮಾರ್ಕೊಳ್ಳಿ, ಸ್ಕೂಲು ಕಾಲೇಜನ್ನು ಮಾರ್ಕೊಂಡು ಸುಖವಾಗಿ ಬದುಕ್ರಿ. ಇಲ್ಲಿ ನಾನು ಫೋನ್ ನಂಬರ್ ಹಾಕಿರ್ತೀನಿ. ಆ ಫೋನ್ ನಂಬರ್ ಯಾಕೆ ಹಾಕಿರ್ತೀನಿ ಅಂದರೆ, ಈ ಪರಿಹಾರ, ಈ ತಂತ್ರ ಮಂತ್ರ ವರ್ಕ್ ಆದರೆ ಫೋನ್ ಮಾಡಿ ನನಗೆ thanks ಗುರುಗಳೇ ಅನ್ನೋಕ್ಕೆ ಹಾಕಿರ್ತೀನಿ. ಸುಮ್ಮನೆ ಫೋನ್ ಮಾಡೋಕ್ಕೆ ಹೋಗ್ಬಿಡಿ ದಯವಿಟ್ಟು, ಅರ್ಥ ಆಯ್ತಾ? ವಿಡಿಯೋ ಮುಖಾಂತರನೇ ಹೇಳ್ತಾ ಇದ್ದೀನಿ, ಮಾಡ್ಕೊಂಡು ಸುಖವಾಗಿ ಬದುಕಿ. ಹೊಸದಾಗಿ ವಿಡಿಯೋ ನೋಡ್ತಾ ಇದ್ದವರು, ಮೊದಲನೇ ಬಾರಿ ವಿಡಿಯೋ ನೋಡ್ತಾ ಇದ್ದವರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಈ ವಿಡಿಯೋನ ಎಲ್ಲರಿಗೂ ಶೇರ್ ಮಾಡಿ. ಯಾಕೆಂದರೆ ನೀವೊಬ್ಬರೇ ಸೈಟು, ಮನೆ, ಅಪಾರ್ಟ್ಮೆಂಟು, ಜಮೀನು ಮಾರಾಟ ಮಾಡ್ಕೊಂಡು ನೀವೊಬ್ಬರೇ ಶ್ರೀಮಂತರಾಗ್ಬಿಡ್ರಿ. ಯಾಕೆಂದರೆ ಸಾಲಗಳು ಮಾಡ್ಕೊಂಡಿರ್ತೀರ, ಮೈ ತುಂಬ ಸಾಲ, ಕೈ ತುಂಬ ಸಾಲ, ಅದಕ್ಕೋಸ್ಕರ ಮಾರಾಟ ಮಾಡ್ತಿರ್ತೀರ ಅಲ್ವಾ? ಏನೋ ಒಂದು ಸಮಸ್ಯೆ ಬಂದಿರುತ್ತೆ ಅಲ್ವಾ? ಇದನ್ನು ಎಲ್ಲರಿಗೂ ಶೇರ್ ಮಾಡಿ, ಎಲ್ಲರೂ ಸುಖವಾಗಿ ಬದುಕಲಿಕ್ಕೆ ಅನುಕೂಲ ಮಾಡಿಕೊಡಿ. ನಮಸ್ಕಾರ.